ವರ್ಗಾವಣೆಯಾದ ಮುಖ್ಯ ಶಿಕ್ಷಕರಿಗೆ ಆತ್ಮೀಯ ಬೀಳ್ಕೊಡುಗೆ. ಎಲ್ಲಾ ಇಲಾಖೆಗಳಿಗಿಂತ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅತ್ಯುತ್ತಮ ಇಲಾಖೆ. ಅದರಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡುವ ಶಿಕ್ಷಕರ ವೃತ್ತಿ ಪವಿತ್ರವಾದದ್ದು. ಇಡೀ ಸಮಾಜವನ್ನೇ ತಿದ್ದುವ ಮಹಾನ್ ಶಕ್ತಿ ಶಿಕ್ಷಕರಿಗೆ ಇರುವುದು ಎಂದು ತಾಲೂಕಾ ಶಿಕ್ಷಣ ಸಂಯೋಜಕ ಟಿ ಮಂಜುನಾಥ್ ಹೇಳಿದ್ದಾರೆ. ಅವರು ತಾಲೂಕಿನ ಪಾಳ್ಯಕೆರೆ ಸರ್ಕಾರಿ ಪ್ರೌಢಶಾಲೆಯಿಂದ ವರ್ಗಾವಣೆಯಾದ ಮುಖ್ಯ ಶಿಕ್ಷಕ ಬಿಎ ಪದ್ಮನಾಭಾಚಾರ್ಯವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಹದಿನೇಳು ವರ್ಷಗಳಿಂದ ಉತ್ತಮ ಸೇವೆ ಮಾಡಿ ಮಾದರಿ ಎನಿಸಿಕೊಂಡಿದ್ದಾರೆ ಎಂದರು. ಬೀಳ್ಕೊಡುಗೆ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿದ ಮುಖ್ಯ ಶಿಕ್ಷಕ ಬಿಎ ಪದ್ಮನಾಭಾಚಾರ್ ಮಾತನಾಡಿ, ತಾವೆಲ್ಲ ಬಂದು ಸನ್ಮಾನ ಮಾಡಿ ಗೌರವಿಸಿದ್ದು ಸಂತಸ ತಂದಿದೆ, ನಿಮ್ಮನ್ನ ಜೀವನದಲ್ಲಿ ಮರೆಯಲು ಸಾಧ್ಯವಿಲ್ಲ ಎಂದರು. ಈ ಸಮಾರಂಭದಲ್ಲಿ ತಾಲೂಕು ಶಿಕ್ಷಣ ಸಂಯೋಜಕ ಕೆಆರ್ ರವಿಕುಮಾರ್, ಸಿಆರ್ಪಿ ಮಂಜುನಾಥ್, ಶಿಕ್ಷಕರಾದ Vijay Kumar K Katalingaiah, G M Anjaneya Reddy, V Harish, R V R Palyakere, ಗ್ರಂಥಾಲಯ ಮೇಲ್ವಿಚಾರಕಿ ಪಿವಿ ಶೋಭಾ, ಶಾಲೆಯ ಅಭಿವೃದ್ಧಿಯ ಕೊಡುಗೈದಾರಿ ಚಿಲಕರ ನೇರ್ಪು ಕೆವಿ ಆಂಜನೇಯಪ್ಪ, ಗ್ರಾಮದ ಮುಖಂಡರಾದ ಆರ್ ನರಸಿಂಹಮೂರ್ತಿ, ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಕೊತ್ತುಪೂರುಪಲ್ಲಿ ವೆಂಕಟರಮಣ, ಸದಸ್ಯರು, ಚೇಳೂರು ತಾಲೂಕಿನ ಶಿಕ್ಷಕರು, ಶಿಕ್ಷಕಿಯರು, ಶಾಲಾ ಸಿಬ್ಬಂದಿ, ಅಕ್ಷರ ದಾಸೋಹದವರು ಭಾಗವಹಿಸಿದ್ರು. Bureau report Lokesh P V, N K S T V four, Chelur.
ನನ್ನ ವಿದ್ಯಾರ್ಥಿಗಳೇ, ಇಂದಿಗೆ ನಂದು ಹದಿನಾರು ವರ್ಷ ಆರು ತಿಂಗಳಾಗಿದೆ ಈ ಶಾಲೆಯಲ್ಲಿ ಕರ್ತವ್ಯಕ್ಕೆ ನಾನು ಪ್ರಾರಂಭ ಮಾಡಿ. ಇದುವರೆಗೂ ಕೂಡ ನಮ್ಮೆಲ್ಲ ಸುತ್ತಮುತ್ತಲಿನ ನಮ್ಮ ಶಾಲಾ ಹಿತೈಷಿಗಳು, ನಮ್ಮ ಪ್ರೀತಿಯ ಮಕ್ಕಳು, ನಮ್ಮ ಎಲ್ಲ ಎಸ್ ಡಿ ಎಂ ಸಿ ಅವರು, ಗ್ರಾಮ ಪಂಚಾಯತ್ ಸದಸ್ಯರು, ಪ್ರತಿಯೊಬ್ಬರು ಕೂಡ ಪ್ರತ್ಯಕ್ಷ ಪರೋಕ್ಷವಾಗಿ ನನಗೆ ಇದುವರೆಗೂ ಸೇವೆ ಮಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಮತ್ತೊಮ್ಮೆ ಅವರಿಗೆಲ್ಲ ಆಭಾರಿಯಾಗಿ, ನಿಮ್ ಜೊತೆ ನಾನು ಯಾವಾಗಲೂ ನಾನು ಇರ್ತೀನಿ, ನನ್ನ ಜೊತೆ ನೀವು ಯಾವಾಗ ಯಾವಾಗಲೂ ಇರಬೇಕು ಅಂತ ಹೇಳ್ತಾ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.